ಅಲ್ಲ, ಅವು ಒಟ್ಟು ಎಲ್ಲ ಎತ್ಗಳ ಮೇ ತೊಳೆದು ಎಲ್ಲಾ ಎತ್ಗಳು ರೆಡಿ ಮಾಡಿ ಬಂದೆ. ಆ ಎಳ ಮಸಿ ಚರಗದ ಹೋಗ್ಬೇಕು. ಇವು ಮನ್ಯಾಗ ಏನ್ ಮಾಡಾಕತ್ತಾವ? ಇನ್ನ ರೆಡಿ ಆಗ್ಯಾವ ಇಲ್ಲೋ ನೋಡುಂಬ, ಏನ್ ಮಾಡಾಕತ್ತಾರ. ಮಲ್ಲವ, ಏ ಮಲ್ಲು, ಅಲ್ಲ ಇನ್ನ ಸೀರೆ ಉಟ್ಕೊಳ್ದೇ ಆಗಿಲ್ಲ ನಿಂದು. ಒಟ್ಟು ಎತ್ತ ತೊಳೆದು ಎತ್ತ ಕಟ್ಟಿ ಕಿಸಿಂದ ಬಂದೆ. ಅಲ್ಲ, ಚರಗ ಹನ್ನೆರಡು ಅಂದ್ರೆ ಚರಗ ಚಲಬೇಕು ಪೂಜೆ ಮಾಡಿ ಕಿಸಿಂದ.
ಸ್ವಲ್ಪ ಸಮಾಧಾನ ತಗೋಲ್ಲ, ಏನ್ ಬ್ಯಾರೆದಾರ ಹೊಲಕ್ ಹೊಂಟೇವ, ನಮ್ ಹೊಲಕ್ಕ ಹೊಂಟೇವಿಲ್ಲ. ಇದು ನೋಡಿದ ಈಕಿ ಸೀರೆ ಉಡಿಸ್ಬೇಕು, ಈಕಿನ್ ರೆಡಿ ಮಾಡ್ಬೇಕು. ನನಗರ ಸಾಕ್ ಸಾಕಾಗ್ ಹೋಗ್ಬಿಟ್ಟ. ನೀ ಏನ್ ಮುಂಜಾನೆ ಎದ್ದಾಗ್ಲಿಂದ ಕುಣ್ಯಾಕತ್ತಿ ಹಂಗ ತಕ್ ತೈಕ್ ತೈ ಅಂತಂದ. ಹ್ಮ್ ಆಯ್ತಾಯ್ತ್ ಹೋಗಿ, ಈಗ ಒಂದ್ ಸ್ವಲ್ಪ ತಲಿ ಬಾಸ್ತನಿ ಹೋಗ್, ನೀನು ದೋತ್ರ ಉಟ್ಕೊಂಡ್ ರೆಡಿ ಆಗೋ ಹೋಗ. ಹಂಗ ಇಲ್ಲಿ ಮಾತ್ ಹಚ್ಕೊಂಡ್ ನಿಂದ್ರಾಕ್ ಹೋಗ್ಬೇಡ.
ಆಯ್ತಾಯ್ತು, ನಾನ್ ದೋತ್ರ ಇರ್ಲಿ, ಆ ಬುತ್ತಿ ಅದು ಕಟ್ಟಿ ಇಲ್ಲ. ನಾ ದೋತ್ರದ ಹೇಳ್ತಿ. ಆಯ್ತು, ನಾ ದೋತ್ರ ಹೊಡೋತೀನಿ, ಬಡ ಬಡ ರೆಡಿ ಆರಿ ಹೋಗುನು. ಹನ್ನೆರಡು ಅಂದ್ರೆ ಹೊಲಕ್ ಹೋಗ್ಬೇಕು. ಏನಪ್ಪಾ ಇದು, ನನ್ನ ಮಗಳು ಸಾಕಾಗಿ ಹೋಗ್ಯದ. ಹಳೆ ಬರ್ತೀನಿ ಅಂದಾನ, ಇನ್ನ ಅವ ಎಲ್ಲಿ ಅದಾನ ಯಾರಿಗ್ ಗೊತ್ತಿನ, ಗಾಡಿಯಲ್ಲಿ ಹತ್ತೇನಿಲ್ಲ.
ತನು, ನೀ ಏನ್ ಮಾಡಾಕತ್ತಿ?
ಓ
ನಿಮ್ಮ ಅಪ್ಪ ಮೊದ್ಲ ಚಿರಾಡಕತ್ತಾನಲ್ಲ, ಹೋಗ್ ನಿನ್ ಗೆಳತಿನಾರ ಕರ್ಕೊಂಬರೋಗು, ಬುತ್ತಿ ರೆಡಿ ಮಾಡ್ತಾನಂತ.
ಕರ್ಕೊಂಬರ್ಲ್ಯಾ?
ಹಾ
ಯವ್ವ, ಇನ್ನ ನಿಮ್ ಗೆಳತಿಯರ್ ಕರ್ಯಾಕ ಹೋದದ.
ಹ್ಞೂ ಯಪ್ಪ, ಮತ್ ಕರ್ಕೊಂಬರೋದ್ ಬ್ಯಾಡ.
ಹನ್ನೆರಡು ಅನ್ನೋದ್ರಾಗ ಪೂಜೆ ಮಾಡ್ಬೇಕ ತಂಗಿ.
ಯಪ್ಪ, ನಾ ಹೆಂಗ್ ಕಾಣತೀನಿ?
ಹೋಗ್ಲಿ ಬಿಡು, ವರ್ಷಕ್ಕೊಮ್ಮೆ ಬರ್ತೈತಿ, ಹೋಗ್ ಕರ್ಕೊಂಡ್ ಬರ್ಲಿ.
ಯವ್ವ, ಚಂದ ಕಾಣ ಅಗ, ನಿಮ್ ಮಾಮ ಬರಾಕತ್ತಾನ.
ಅವನೇನ್ ಮಾಡ್ಲ?
ಹೋ, ಏ ಬುತ್ತಿ ಅದ್ ಕಟ್ಟ, ಏ ಹೋಗ್ ನಿಮ್ ಮಗನ್ ಕರ್ಕೊಂಡ್ ಹೋಗ.
ಏ ಹೋಗವ್ವ, ಅವಂದೇನ್ ತಲಿ ಕೆಡ್ಸ್ಕೊತಿ?
ಸಾಕಾಗ್ಯವ್ವ. ಏ ಬುತ್ತಿ ಕಟ್ಟ, ಬರಾಬರ ಹೋಗುನು.
ಸ್ವಲ್ಪ ಸಮಾಧಾನ ತಗೋ, ಅದಕ್ಕ ಹೊಂಟಿಲ್ಲ ಈಗ.
ಏ ಶಾಕುಂತ್ಲ,
ಓ
ಏ ಬಾರ, ನಿನ್ನ ದೇವ್ರ ಲೇಟ್ ಆಗ್ಯದ, ಜಲ್ದಿ ಹೋಗ್ಬೇಕ್ ಬಾ ಅಲ್ಲಿ.
ಹ್ಞೂ ಬಂದೆ ಬಂದೆ, ತಡಿ ತಡಿ.
ನೀನು ಸಂಬಂಧ ನಮ್ಮ ಮನ್ಯಾಗ ಬೇಸ್ಕೊಂಡ್ ನಿಂಗ್ ರೆಡಿ ಆಗಿ ಬರಾಕ್ ಬರ್ಲ? ಅಲ್ಲ, ನೀ ಅರ್ಬಿ ಹಾಕೊಂಡಿಲ್ಲ.
ಹಾಕೊಂಡಿನಿ.
ನಮ್ಮ ಸೀರೆ ಉಡ್ಸ್ಯಾಳ.
ನಮ್ಮ ಅರ್ಬಿ ಹಾಕೊಂಡ್ಲವ.
ಆಯ್ತಾ ಬಾ, ಲೇಟ್ ಆಗುತ್ತ ಬಾ, ನಮ್ಮಪ್ಪ ಬೈತಾನ.
ನೀವರ ಒದ್ರಾಡಕತ್ತಾನ ಆತಿಲ್ಲ ಆತಿಲ್ಲ ಅಂತ. ಈ ಕೆರ ನನ್ನ ಮಗಳು ಕರ್ಯಾಗ ಗೆಳತಿ ಕರ್ಯಾಕ್ ಹೋದಕ್ ಆ ಕಡೆ ಹೋಗ್ಯಾ ನೋಡ. ಏ ತನು,
ಓಯವ್ವ,
ಎಷ್ಟೊತ್ತದ ಹೋಗೋದು, ಕರ್ಕೊಂಡ್ ಬಂದಿಲ್ಲ
ಕರ್ಕೊಂಡ್ ಬಂದೀನಿ.
ಯವ್ವ, ಕರ್ದ್ ಬಂದ.
ಅವ್ ಮೊದ್ಲು?
ಏಪ್ಪ ಬರಾತಾಳ,
ಆ ಹೋಗಿ ಕೊಳ ಕಟ್ಲೆ ಬರ್ತೀರ ಏನ ಇಲ್ಲ?
ಬರ್ತೀವಿ ಆತ್.
ಗಾಡಿ ತಗೊಂಡ್ ಬರ್ತೀನಿ, ಕಟ್ಕೋರಿ ಬಡ ಬಡ ನೋಡಿ.
ಆತ್ ನಡಿ.
ಈಗ ಆ ಊದಿನ ಕಡ್ಡಿ, ಕುಂಕುಮ, ಕಾಯಿ ತಗೋರಿ. ಅಕುರ್ನ ಎಲ್ಲಿಟ್ರ ನೋಡ, ಅಕುರ್ ಮೇನ್ ಬೇಕು.
ಹಾ ತಗೊಂತೈತ್ ಹೋಗ, ಹುಡ್ಗಿಗ್ ಹೇಳಿದ್ರ ಅದನ್ ಮಾಡ್ಬೇಕ.
ಕೊಳ ಕಟ್ಕೋತೀನಿ, ತಗೋರಿ ಅಂದ್ರ. ಅಲ್ಲ, ಗಾಡಿ ಬತ್ತು, ಹಾಳಿ ಒಂದ್ ಹಾಸ್ತೀನಿ. ಹಾಳಿ ಪಾಳಿ ಹಾಸುದೇನಿಲ್ಲ. ನಾ ಮಗಳು ನೋಡಪ್ಪ, ಅದು ಹಳ್ಯಾಗ ಜಲ್ದಿ ಬಾ ತಿಳಿನಂದ್ರ ಹಾಳಿ ಪಾಳಿ ಹಾಸುದು ಇರ್ತದ. ಇನ್ನ ಎಲ್ಲಿ ಅದ ನಾವ್ ಏನ್ ಸುದ್ದಿ? ಹಾಳಿ ಒಂದ್ ಇದು ಮ್ಯಾಗ ಹತ್ತು ಮಟ್ಟ ಹಾಸು ಕಾಣಲ್ಲ. ಇಟ್ಟೇಟ್ ಹಾಸೊಂದ್ ಕೂತ್ರ ಆಯ್ತಾ.
ಹಾಳಿ ಹಾಸಿದ. ಏಯ್ ಮಲವ, ಆ ಗಾಡಿ ಬತ್ತು ಬಾರ ಯವ್ವ. ಏ ಮಗಳ ಬಾ, ಬಡ ಹೋಗ್ಬೇಕು. ಟೈಮ್ ಇಲ್ಲೇ ಒಂದ್ ಆಯ್ತು, ಎಷ್ಟೊತ್ತಿಗೆ ಹೋಗ್ರ ಹೊಲಕ್ಕಿರ ಹೇಳು.
ಯವ್ವ ಬಡ ಬಡ ಬಾ, ಅಪ್ಪ ಒದ್ರಾಡತ್ತಾನ.
ಹ್ಮ್ ನಡಿಯವ್ವ.
ಈಕೆಲ್ಲ ಬರ
ಏ ಬರವ್ವ.
ಬಾ, ನೀನ್ ಕರ್ಯಾಕ್ ಬರೋದೊಂದು ನಮ್ಮ ಅಪ್ಪನ ಕಡೆ ಬೇಡ್ಕೋದೊಂದು ಎಲ್ಲ ಒಂದ.
ತಡ್ರಿ ಬಂದ್ವಿ ಒಂದಿಟ್ಟ, ಎಷ್ಟಾಕ ಅವಸರ ಮಾಡತ್ತೀರಿ?
ಏ ಜಲ್ದಿ ಜಲ್ದಿ ಬಾರ.
ನಿಮ್ಮ ಅಪ್ಪನ ಒಂದ್ ಅವಸರ ಎಲ್ಲ ಹೋಗೋದಿತ್ತಂದ್ರ ಬರ ಹತ್ತತ್ತಂತಿಲ್ಲ, ಬುತ್ತಿ ತಗೋ ಇನ್ನಿ.
ತಡಿ ಯವ್ವ, ನೀ ಹತ್ತು ಬಾ ಮಗಳ ಒಂದ್ಸಲ ಮ್ಯಾಗ.
ಯಪ್ಪ ನನ್ನ ಫಸ್ಟ್ ಹತ್ತಿಸ್ತೆ.
ನೀನು ಹತ್ತಿಸ್ಬೇಕಾ? ಸೀದಾ ಸೀದಾ ಆತ ದಂಡಿ ಸರಿನಾ? ಹತ್ತು ಬಡ ಬಡ.
ಯವ್ವ ಬಡ ಬಡ ಹತ್ತ.
ತಡಿ ಅವ್ವ.
ಯವ್ವ ಆಕಿನ ಹತ್ತರ್ಸ ಬಾ.
ಒಂದ್ ಗಾಡಿ ಹತ್ತಕ್ ಆಗುದಿಲ್ಲ ಅಂದ್ರ ನಕ್ಕಾರ ಮನ್ಯಾಗ ಗಾಡಿ ಇದ್ದ ದಿನ ಹತ್ತಿ.
ಯಪ್ಪ ನನ್ ಫ್ರೆಂಡ್ ಹತ್ತರ್ಸ.
ಯವ್ವ ನಿಮ್ಮ ಅವರ ಸರಿಲ್ ತಡಿ, ಬ್ಯಾರಲ್ ಈಗ ಸರಿಯಿಲ್ಲ ಈಗ ಮುಂದಕ್ಕ. ಹತ್ತವ ನೀನು ಬಡ ಬಡ ಹತ್ತು. ಗಾಡಿ ಎಲ್ಲಿ ಹೋದ ನಮ್ಮ ಮಾವ?
ಹ್ಮ್ ಹತ್ನಿ ಇನ್ನ.
ಹತ್ ನಿನ್ ತಡಿ, ಇನ್ನೊಂದ್ ಸ್ವಲ್ಪ ಸರಿ ಒಳಕ ಎಲ್ಲಿ ಕುಂದ್ರಬೇಕು ಹೇಳಿಲ್ಲಿ. ಸರಿ ನಾ ಒಳಗ
ಯಪ್ಪ ನೀ ಯಾಕ ಅಲ್ಲಿ ಕುಂದಿರ್ತಿ? ಗಾಡಿ ಹೊಡಿವ.
ಇನ್ ಹತ್ತಿನ ಮರೆ ಮಾತ್ ಹೇಳ್ಕೊತ ಕುಂದ್ರದಾತಲ್ಲ.
ಆಯ್ತಾ? ಮತ್ತ ನೀರ
ನೀರ್ ತಗೋಲಿಲ್ಲ ಅಂತಂಗಿ?
ಅಲ್ಲಿ ಐತೆ ತೊಂಬ.
ಯಾವ ಬರೇ ಚರ್ಗಿ ತೊಂದಲ್ಲಿ ನಾ ಬಾಯ ಮಣ್ಣು ಹಾಕ್ತೇನೆ ಯಾರಿಗಾರ ಅಂತ.
ಯಪ್ಪ ನೀರ್ ತೊಂಬ.
ಹೋಯಪ್ಪ ಇವು
ನಿನ್ ಬಾಯಿಗೆ ಯಾಕ ಸಲ ನಿಂದ್ರವಲ್ವ?
ಅಲ್ಲ ನೀರಿನ ಡಬ್ಬಿ ಹೊಟ್ರಿ ತಗೊಂಡ್ ಇಡ್ಬೇಕ್ರಿ.
ಯಪ್ಪ ನಾನು ನೀರ್ ತಿತ್ತಂದ್ರ ಆಗ ತಂದಿಡ್ತಿದ್ನೆ.
ಹ್ಮ್ ಹತ್ತಿನ.
ಅವ್ ಬಂದಾನ ಇಲ್ಲಿ ಹತ್ನೇನು ಹತ್ಲ್ಯಾ? ಕೈಯಾರ ಹಿಡಿಯ, ನನಗೂ ಹತ್ತಾಕ್ ಬರ್ಲಿ ಅದ ನೋಡ್. ಮತ್ ಬಿಟ್ಟಿ ಹತ್ಲ್ಯಾ?
ಹಾ ಬಿಡಂಗಿಲ್ಲ ಹಾ ಹತ್ತ.
ಹಾ ಕುಂದ್ರ ಹಂಗಾರ. ಅಡೆ ಹೋಲಿ ಎಲ್ಲ ತಗೊಂಡಿಲ್ಲವ?
ತಗೊಂಡೈತಪ್ಪ.
ಓ ಗಟ್ಟಿ ಹಿಡ್ಕೋರ್, ಬುತ್ತಿ ಗಟ್ಟಿ ಹಿಡ್ಕೊ ಮುಂದ.
ನೀ ಏನಾರು ಬಿಟ್ಟಿನ?
ಇದನ್ನ ಹಿಡ್ಕೋ, ಗಟ್ಟಿ ಹಿಡ್ಕೋ.
ಸಾಲಿ ಮುಂದ್
ಹಾ
ನೋಡು,
ಮಗಳ ಒಬ್ಬಾಕಿ ಗೆಳತಿ ಇನ್ನ ಬಾಳ ಮಂದಿ ಇದ್ರಲ್ಲ ಗೆಳತಿಯರು.
ಓ ಯಪ್ಪ ಅವ್ರ ಒಟ್ರು ಬ್ಯಾಡ.
ಅಲ್ಲ ಅಲ್ಲೇ ಓಣ್ಯಾಗ ಯಾರಿಗಾರ ಹೇಳಿದೆ ಇಲ್ಲ?
ನಾ ಯಾರಿಗಿ ಹೇಳಿಲ್ಲ, ಮನ್ಯಾಗಿಂದ ಮಾಡೋದ ರಗಡ ಆಗೈತ ನನಗ.
ಹೊಸರು ಕೆಲ್ಸಕ್ಕೆ ಹೋಗ್ಯಾರ ಅವರು ಓಣ್ಯಾನವ್ರು. ಏರ್ ನಡಿ ಅಲ್ಲೇ
ಅಲ್ಲಪ್ಪ ಒಂದೇನಾರ ಯಾರು ಹೋಗುದಿಲ್ಲ.
ಆಕಿ ಕಲ್ಲವ್ಗ, ಆ ಕಲ್ಲವ್ಗ ರತ್ನವ್ಗ ಹೇಳ್ಬೇಕಂತ ಮಾಡಿದ್ನಿ, ಮತ್ತ ಅವ್ರ ಎಲ್ಲಾರು ಹೋಗ್ಯಾರ ಕೆಲ್ಸಕ್ಕ.
ಬರ್ತಾರ, ಅಲ್ಲೇ ಹೇಳಿನಿ, ಅಲ್ಲಿ ಬರ್ತಾರ ವಸ್ತುರು ಬರ್ತಾರ ಬರ್ತಾರ ಬರ್ತ ಬರ ಬರಾಕತ್ತಾರ, ಏನ್ ಬರ್ತಾರ ನಡಿ.
ಮತ್ತ ಅವ್ರ್ಯಾಕ್ ಬಿಡ್ತಾರವ ನಮ್ ಸಂಬಂಧ? ಯಪ್ಪ ನಂಗಿಲ್ ಗಾವ್ ಆಗೋತ.
ಅಲ್ಲಿ ಮುಂದೆ ಕಾಯಿ ತಗೋತೇವಲ್ಲ, ಅಂಗಡಿ ಅಂಗಡಿ ಮುಂದೆ ತರಿಸ್ತೇವೆ. ಅಲ್ಲಿ ಇಳ್ಯಾಕತ್ತಡಿ ಕುಂದ್ರಾಕತ್ಯಾ? ಕುಂದ್ರ ಅಲ್ಲಿ ಕಾಯಿ ತಗೊಂಡ್ ತಡಿ.
ನೀ ಇಲ್ಲಿ ಬಾ, ನಾ ಅಲ್ಲಿ ಕುಂದಿರ್ತೀನಿ.
ಅಂಗಡಿನ ಇಲ್ಲೇ ಮತ್ತೆ ಕಾಯಿ ತಗೊಳ್ನು.
ನಂಗೂ ತಿನ್ನ ಕೊಡಿಸ್ತಿ?
ಇಲ್ಯಾಕ್ ತರ್ಬಿದ್ರಿ, ಮೊದ್ಲ ಬಿಸಿಲಾಗೈತಿ.
ಮತ್ತ ಅಲ್ಲಿ ಕಾಯಿ ಹೊಡ್ಯಕ್ ಕಾಯಿ ಅದ, ಅವ್ನ ಮನ್ಯಾಗ ಬರೀ ಊದಿನ ಕಡ್ಡಿ ಕುಂಕುಮ ಅಟೆ ತಗೊಂಡಿ.
ಅಯ್ಯೋ ಹೌದ್ ತೊಗೊಂಡಾರ ಬರೋಬ್ರ ಹಂಗಂದ್ರ.
ಯವ್ವ
ಮತ್ತೆ ಯಾಕೆ ನೆನಪಿನ ಸಕ್ನ್ಯಾಕ ಅದಾವ ನೋಡು.
ಹಾ ಈ ಕಡೆ ಮುಂದ್ ಬಾರವ, ನಿಂದರ
ನಂಗಿಲ್ ಗಾವ್ ಆಗೋತ.
ಕುಂದ್ರವ ಬಾ, ಕುಂದ್ರ ಇಲ್ಲಿ, ಕುಂದ್ರಿ ಕುಂದ್ರ ಇಲ್ಲಿ ಕುಂದ್ರು.
ಸಾಕಾಗೈತ್ ನಮಗತ್ತ. ನಿನ್ ಸೀರಿ ನೋಡು, ನಿನ್ ಆಕಾರ ನೋಡು.
ಡಬ್ಬಿ ಹಾಕೊಂಡ್ ಬಿದ್ದಿ ಮತ್ತ ಕಾಯಿ ಅಟ್ಟೆ ಇಲ್ಲ, ಮತ್ತೆಲ್ಲ ತಗೊಂಡಿಲ್ಲ.
ಹಾ ಎಲ್ಲಾ ತಗೊಂಡ.
ತಗೋತೀನಿ ತಡಿ.
ಅಪ್ಪ ಮಗಳು ಇಬ್ರು ಸೇಮ ಇದ್ರಿ ನೀವು. ಅವನ್ ತಪ್ಪದ್ಲೆ ನಿಂದ, ನಿನ್ ತಪ್ಪದ್ಲೆ ಅವನ್ ದೇವತತಿ.
ಒಂದ್ ಎರಡ್ ಕಾಯಿ ಕೊಡ್ರಿ.
ತೋರಣ.
ಕೈಯಾಗ ಕೊಡ್ತೀರಿ ಹಂಗೆ ಕ್ಯಾರಿ ಬದಾಗ ಹಾಕಿ ಕೊಡ್ರಿ.
ಕ್ಯಾರಿ ಕೊಡ್ರಿ.
ಇವು ರೊಕ್ಕ ಬಿಟ್ಟು ಬಂದೀನಿ ಅಲ್ಲೇ ಹೊಳ್ಳಿ ಬಂದು ಕೊಡ್ತೀನಿ ತಗೋರಿ.
ಏ ಕೊಟ್ಟ ಹೋಗ.
ಹೊಲಕ್ಕೆ ಹೋಗಿ ಬರ್ತೇವ್ರಿ ಸಾಹೇಬ್ರ.
ಆತ.
ಅವು ನಾನು ಹೆಂಡತಿ ಬಲ್ಲಿ ಕೊಟ್ಟಿನಿ, ಏನ್ರ ಕೇಳೋಣ ಬರೀ ಕೌಕನ ಮಾಡ್ತಾಳ್ರಿ ರೊಕ್ಕ ಕೇಳಕ್ ಹೋದ್ರ. ಹಬ್ಬದ ರೊಕ್ಕ ಎದಕ್ ಬೇಕತ್ತೆ ಅದು ಒಂದು ಅವ್ನು ಬಲ್ಲಿ ತನ್ನಿ ಹೋದ್ರ ಹೊಳ್ಳಿ ಬಂದು ಕೊಡ್ತೀನಿ ರೀ.
ಹಾ ಆತ.
ಆ ಕಡೆ ಹೊಲಕ್ ಬಂದ್ಬಿಡ್ರಿ.
ಬರ್ತೇವೆ.
ನಮ್ಮ ಹೊಲಕ್ ನೋಡ್ರಿಲ್ಲ ಮ್ಯಾಗಿನ ಹೊಲಕ್ಕ, ಅಲ್ಲಿ ಬರ್ರಿ.
ಹಾ ಆತು. ಹಾ.
ಯಾ ಅಯ್ಯೋ
ಯಪ್ಪ ಚಾಕ್ಲೇಟ್ ತಂದಿ?
ಈಕಿ ಚಾಕ್ಲೇಟ್ ಇಂದ ಹತ್ತತ್ ನೋಡಿಕಿಗೆ.
ಆ ಕಾಯಿ ರೊಕ್ಕ ಕಾಯಿ ರೊಕ್ಕನೇ ಕೊಟ್ಟಿಲ್ಲ ತೋ ಕಾಯಿ ತೋ ಹೊಳ್ಳಿ
ಮೊದ್ಲ ಬಿಸಿಲಾಗೆ ತಂಬ ಇಲ್ಲಿ.
ನಿಮ್
ಬಂದು ಅಲ್ಲಿ ಹೇಳ್ತೈತಿ.
ಅದ್ ತಗೊಂಡ್ ಏನ್ ಮಾಡ್ತಿ?
ಇದ್ದಾದ್ರಾಗ ಬಿಡ್ರಿ ಬಿಡ್ರಿ ಗಾಡಿ.
ಸರಿ ಆತ ಸರಿ ಹತ್ತುನು.
ಹತ್
ಆಕಿಗೆ ಅಲ್ಲಿ ಗಾವ್ ಆಗೋತ್ತಂತ ಹತ್ತು ನೀನೆ.
ನಾ ಬರೋದ್ ಬೇಡ, ನಾ ಬರೋದ್ ಬೇಡ, ಒಳಗಿರ್ ಸರಿ.
ಇಲ್ಲ ಹತ್ತ
ಏ ಅವ್ವ
ಹೋಗ. ಯಪ್ಪ
ಏ ಸಾವ್ಕಾಶ ಅವ್ವ ಮ್ಯಾಗ ಅಂತ ಹೇಳು. ಕರಿಯತ್ತ ಕಾಳಿಂಗ ಬಿಳಿಯತ್ತ ಬಿಳಿ
ಏ ಮತ್ ಇವ್ರ ಮಾವ ಬರ್ತಾನಂದಿದ್ನಲ್ಲ,
ಏ ಬರ್ತಾನ. ಎಲ್ಲಿದ ನಮ್ಮ ಮಳೆ?
ಫೋನ್ ಹಚ್ಚ ಅವಂಗ. ನಿನ್ನ ಅಲ್ಕಾಡ್ಕ ಹೋದ ನೀ ಅಲ್ಲ.
ಏ ತಡಿ ತಡಿ ತಡಿಯಪ್ಪ, ಒಂದ್ರ ಹಚ್ಚುನ್ ತಡಿ, ಫೋನ್ ಹಚ್ಚುನ್ ತಡಿ, ನಮ್ಮ ಮಳೆ ಬರ್ತೇನೆ. ತರಬ್ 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 ತರಬ್
ಫೋನ್ ಹಚ್ಚಿನ ಅವಂಗ.
ಅಲ್ಲಪ್ಪ ನಿಮಗೆ ಎಷ್ಟ್ ಹರ್ಕತ ಏನವ?
ಫೋನ್ರ ಹಚ್ತೀನಿ. ಹಾ
ನಮಗೆಲ್ಲ ಹರ್ಕತೆಗೇನೆ ವಾ, ನಿನಗ್ ಹರ್ಕತೆಗೇತವ.
ಇಲ್ಲವ, ಎಟ್ಟೆ ಅಲ್ಲಿ ತಂಗಿ ಮಗ ಅದ, ನಾ ನಾಳೆಗ ನಿನ್ನ ಅವಂಗೆ ಕೊಡ್ಬೇಕಂತ ಮಾಡೀನಿ ಯವ್ವ.
ಅಲ್ಲ ನಾ ಹರ್ಕತ ಏನಂತ ಹೇಳ ಯಪ್ಪ, ಅವ್ ಹೆಂಗತ್ತಾಳ ನೋಡ.
ಇಲ್ಲ ನಿಮ್ಮ ಅವನ್ ಮಾತು ತಲೆ ಹಾಕೋಬೇಡವ.
ಆ
ಮತ್ ಇಟ್ಟಾಕ್ ರೆಡಿ ಆಗಿ
ಫೋನ್ ಹಚ್ತೀನಿ ತಡಿ, ಎಲ್ಲ
ಹ್ಮ್ ಮತ್ ನೀವು ನೀನು ರೆಡಿ ಆಗಿ.
ತಡಿ ತಡಿ ಫೋನ್ ಹಚ್ಚಾತೀನಿ
ಹೊಳ್ಳೊಳ್ ಮಾತಾಡ್ಬೇಡ ಅಂತ ಹೇಳ ಆಕಿಗೆ.
ತಡಿಯ. ಹಲೋ, ಎಲ್ಲಿ ಓಪ ಹಳೆ? ಏ ನಾವು ಹೊಂಟೆ ಹೊಲಕ್ಕ, ನೀ ಎಲ್ಲಿ ಅದಿ? ಅಲ್ಲಿ ಮುಂದೆ ಸಾಲಿ ರೋಡಿಗೆ ಅದೀಯಾ? ಆಯ್ತಾಯ್ತು. ಏ ಇಲ್ಲಿ ಬಂದಾನಂತ ಮುಂದೆ ನಮ್ಮ ಸಾ ಹೋಗ ಹೊಲಕ್ಕೆ ಹೋಗಲ್ ಸಾಲಿ ರೋಡ್ ಅದಲ್ಲ, ಅಲ್ಲಿ ಬಂದ ಅಂತ
ಹ್ಮ್ ನಡಿ, ಹೊಡಿಪ ಹೊಡಿ. ಹಾ
ಯಪ್ಪ ಅಲ್ಲ ಅವ್ ನನ್ ನೋಡಕ್ ಬರತ್ತಾನ, ನಮ್ಮ ಅವ್ವನ್ ನೋಡಕ್ ಬರತ್ತಾನ.
ಹೋಯವ. ಹ್ಞೂ
ಏ ಕಿಸುಬಾಯಿ,
ಹಂಗಲ್ಲ ಯವ್ವ, ಒಟ್ಟು ಬಂಗಾರ ಹಾಕಿ ಹಾಕೊಂಡ್ ಬರ್ರಿ, ಒಂದ ಚೇನ ಹಾಕ್ಯಾಳ.
ಹ್ಞೂ ಇರ್ಲ, ನಾಳೆ ನೀನ್ ಲಗ್ನಕ್ಕಾಗ ಬಂಗಾರ ಮಾಡ್ಸಿನಿ, ಕಾಸಿನ ಸರ ಅವು ಏನೇನ ಅಂತಾರಲ್ಲ ಬೋರ್ಮ ಮಾಡ್ಸಿನಿ. ಇರ್ಲಿ ನಡಿಯಪ್ಪ ಹೋಲಿ. ಅಲ್ಲಿ ಮುಂದೆ ನಿಂತ ಅಂತ ಸಾಲಿ ಮೂಲಿ ನಿಂತ ಅಂತ
ನಿನ್ನ ಒಂದ್ ಗೇನ್ ಇಲ್ಲಿಕಿಗೆ ಈಗ ನೋಡಕಿದ್ ಎಟ್ಟ ಐತಕಿದ
ಹಾಕೋ ತಲೆ ಮ್ಯಾಗ ಸರಗ್ ನೋಡಿ ಬಿಸಿಲ.
ನೀನ ಅಂದಿಲ್ಲ ನಾನ್ ನೋಡಕ್ ಬರ್ತಾನತ್, ನೀ ಯಾಕಂದಿ?
ಏಯ್ ಹಬ್ಬ ಈಗ ಹೊಲಕ್
ನೋಡ. ಬಟ್ ಮಾಡ್ ಮಾಡಿ ಹೆಂಗ್ ಮಾತಾಡ್ತಾಳ
ಇಲ್ಲ ಬಟ್ ಮುರ್ಕೋತ್ ನೋಡು.
ಹೊಲಕ್ ಹೋಗೋಣ ಏ ಮುನ್ನ ಇರ್ಲ ನಡಿ ನಡಿ ಹೋಗೋಣ. ಅಲ್ಲಿ ಮುಂದೆ ಸಾಲಿ ಹೊಲಕ್ ನಿಂತ ಅಂತ ನೋಡು, ಅಲ್ಲಿ ಸಾಲಿ ಮುಂದೆ ನಿಂತ ಅಂತ ರೋಡಿಗೆ.
ಯಪ್ಪ ಅವ್ವ ಒಟ್ಟ ಸುಮ್ ಕುಂದ್ರ ಅಂತ ಹೇಳ.
ಹಾ ನೀ ಕುಂದ್ರಿ ಅವ ಮಗಳ, ಮತ್ ಬಿದ್ದೇವ ಹಿಂದಕ್ಕ.
ಇಲ್ಲ ಹಿಡ್ಕೊಳಕ್ ಬರ್ತಾನೇನಲ್ಲ.
ಏ ನಮ್ಮ ಮಳೆ ಇಲ್ಲೇ ಅದಾನ,
ಏ ಮಾವ, ಏ ತರ್ಬಸ್ ಮಾವ.
ಬಾರೋ ಹಳೆ. ಏ ತರ್ಬ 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 ಅಲ್ಲ ಒಲೆ, ಒಂದ್ ಮುಂಜಾನೆ ಫೋನ್ ಹಚ್ಚಿಲ್ಲ ನಿನಗ. ತರ್ಬ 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 ಹಳೆ ಹತ್ತು ಒಲೆ ಹೊಲಕ್ ಹೋಗುನು. ಹಳೆ ಹತ್ತು ಒಲೆ ಹೊಲಕ್ ಹೋಗುನು.
ಹೇಳಾದಿದ್ ಕೇಳ್ಸಾತನ ಇಲ್ಲ. ಇಬ್ರು ಹೆಂಗ್ ನೋಡ್ಕೊತ ಕುಂತಾರ ನೋಡ ಅವ್ರ.
ಏ ಯವ್ವ, ಇವ್ ಎಲ್ ಹತ್ತಾನ ಎದಕ್ ಬಂದ ನೀವ?
ಎಲೆ ಹಡ್ಸಿಗಂಡ, ಆಕೆ ನಾಳೆ ನಿನಗೆ ಕೊಡ್ತೀನಿ. ನೋಡ್ ನೋಡ್ ತಿಂದಿ ನನ್ನ ಮಗಳು. ಹತ್ತು ಹೊಲಕ್ ಹೋಗೋಣ, ಅಲ್ಲಿ ಚರಗ ಚಲಾಕ್ ಟೈಮ್ ಇಲ್ಲೇ ಒಂದಾಯ್ತು.
ಅದ ಕೊಡೋದು ಗಿಡೋದು ನಾಳೆ ನೋಡೋಣಂತ. ಈಗ ಎದಕ್ ಕೆಲ್ಸಕ್ ಬಂದಿರ್ಲ, ಅದ್ ನಷ್ಟ ಮಾಡ್ಕೊಂಡ್ ನಡ್ರಿ.
ಯಾವ ಇವನ್ ಹಿಂದ್ ಕರ್ಕೊಂಡ್ ಕುಂದ್ರ ಮತ್ ಹೇಳತ್ತಿನ.
ನಡಿ ನಡಿ. ಯಾವ ಇಲ್ಲಿ ಕುಂದ್ರು ಸ್ವಾದ್ರ ಮಾವದಾನ ಏಟೆ ಅಲ್ಲಿ ಇಲ್ಲವ.
ನೀ ಅಳಬೇಡ ಬಿಡುಮ, ಅಳಬೇಡ ಬಿಡುಮ ನೀ.
ಬಿದ್ದಿ ಮತ್ತ.
ಏ ನಾ ಬಿಡುದಿಲ್ಲ, ನೀ ಅದಿ ಅಂತ ಬಿಡುದಿಲ್ಲ. ಕೈ ತಾ ಹಿಡಿತೀನಿ, ಹಿಡ್ಯಾಕ ಆಗಲ್ಲ.
ಏ ಬ್ಯಾಡ, ನಾ
ನೋಡ ಮಾಮ, ಹೇಳ ಮಾಮ, ಕೈ ಕೊಡ ಅಂತ ಹೇಳ ಮಾಮ.
ಹೋಲೆ ಯಾಕೆ ಒಲೆ ತಗೋಲೆ ನಿನಗ ಕೈ ಕೊಡು.
ನೀನು ಇವ್ರದ್ ನೋಡೋದ್ ನೋಡಿ, ಇಷ್ಟೋ ತನಕ ನಿಂದ ಆತು, ಇನ್ ಇವ್ರದ್ ನೋಡುದು.
ನಾ ನಿಂದ ಕೇಳಿದ್ನ ಮಾಮ.
ಒಲ್ಲೆ ನಂದು
ಏ ನಿನ್ನೇನ್ ಮಾಡ್ಲಿ ಅಮ್ಮ, ಗಂಡ ಬಿರ್ಸತ್ತಿಂದ. ಅಯ್ಯೋ ಮಾರಿ ಕಾಣಕತ್ತಿ ಬಿಡೋದು.
ಚಂದ ಕಾಣತ್ನ ಮಾಮ. ಇಟ್ಟಾಕ್ ಲೇಟ್ ಮಾಡಿದಿ
ಲೇಟ್ ಆಯ್ತು ಬಾ ಬಸ್ಸಿಂದ.
ಮಾಮ? ನೀ ಆಗ ಬರ್ಬೇಕಿಲ್ಲ.
ಮತ್ ಅಕ್ಕಿ ಯಾರು?
ಆಕಿ ಆಕಿ ಯಾಕ್ ಬೇಕು ಮಾಮ? ನನ್ ಫ್ರೆಂಡ್ ಅದ ಆಕಿ.
ಹೌದಾ?
ಹಂಗಾರ ಆಕಿನ ಕೇಳತ್ತೀನಿ.
ಇಲ್ಲ ಇಲ್ಲ ಇಲ್ಲ, ನಿನ್ನ ಕೇಳ.
ಹಂಗಾರ ನಾನೇನ್ ಮದ್ವೆ ಆಗುಲ್ಲ.
ಏ ಹಂಗ ಅನ್ಬೇಡ,
ಮಾಮ ಚಂದ ಕಾಣತ್ನಿ.
ಭಾರಿ ಕಾಣಕತ್ತಿ ನೋಡಿ ಹೊತ್ತು.
ಮತ್ ನೀ ಹಳಿ ಇರ್ಬೇಕು ಮುಂದಿಲ್ಲ.
ನಮ್ಮ ಮನ್ಯಾಗ ನಮ್ಮ ಅಪ್ಪ ಹೊಸ ಅರ್ಬಿ ಕೊಡ್ಸುದಿಲ್ಲ. ಈಗ ಅದಕ್ಕೆ ಬಂದಿಲ್ಲ ಮಾಮ ಕೊಡಿಸ್ತೀನಿ ನಾನು.
ಹೌದು.
ಏನ್ ಗಿಚ್ಚ ಕಾಣಕತ್ತಿ ಮಾವನ್ ಮಗಳ?
ಏ ಬಿಡ ಮಮ್ಮ, ನೀ ಗಲ್ಲಪಲ್ಲ ಇಡ್ಬೇಡ. ಗಲ್ಲಪಲ್ಲ ಹಿಡ್ದಿ ನಮ್ಮ ಅಪ್ಪನ ಮುಂದೆ ಆತ ನೋಡ್ನ.
ನಿಮ್ಮ ಅಪ್ಪ ಏನ್ ಮಾಡ್ತಾನ ನನಗ?
ಅಯ್ಯ, ನಿಂದ ಹಿಂಡಿ ಕಳಿಸ್ತಾನ.
ನಂದ ನೀ ಹಿಂಡ್ ಕರೆ, ನಿಮ್ಮ ಅಪ್ಪ ಮುಟ್ಟಿಸ್ಕೊಡ್ದಿಲ್ಲ.
ಹ್ಮ್ ಹೌದಾ?
ಹ್ಮ್ ನೀ ಬೇಕಾದ ತಿಂಡು, ಏನು ಅನ್ಸುದಿಲ್ಲ ನನಗ.
ಯಾಕ? ಹಾ,
ನಿಮ್ಮ ಅಪ್ಪ ಮುಟ್ಟಾಕ ಬಂದ್ರ ಅವ್ನ್ ಚಂದ ನೋಡಿದ್ರ.
ನನ್ ಕಡೆ ಅಟ್ಟ ಹಿಂಡಸ್ಕೊತಿ ನೀ? ಹಾ, ಬಾಲಿ ಅದಿ ಬಿಡ್ ನೀನು. ಈ ಸುಮ್ ಕುಂದ್ರ, ನಮ್ಮ ಅಪ್ಪನ ಮುಂದೆ ಹಾಕ್ತೀನಿ.
ಇಳಿ ಅಲ್ಲಿ ಆ ದ್ಯಾಮೋ
ತಡಿ, ಅವ್ರು ಇಳಿದ್ರ ಇಳಿಲಿ,
ಯಪ್ಪ, ನಾವು ಇಳ್ಬೇಕು.
ಎಳೆ ಇಳಿಯಪ್ಪ ಅಂದ್ರ ಇಳಿ ಇಳಿ ಒಂದ್ ಇಳಿಯವ. ಅಲ್ಲಿ ಕಾಯಿ ಹೊಡ್ಕೊಂಡ್ ಹೋಗು ನವ ಒಂಜರ ದ್ಯಾಮೋಗಿ.
ಇಳಿಸ್ಕೊತಾನ ತಡಿ ಅವ.
ಬಾ ಇಳಿಸ್ಕೊತೀನಿ ಬಾ.
ಏ ಮಾಮ, ನಮ್ಮ ಅಪ್ಪ ಬೀಳಿಸ್ತಿದ್ದಲ್ಲ. ಬೇಡ, ನೀ ಅದಕ್ಕೆ
ಇಳಿಸೋ ಮನುಷ್ಯ ಅಲ್ಲ ಅನ್ನ.
ಬೇಡ.
ಅವು ಊದಿನ ಕಡ್ಡಿ ಕಾಯಿ ಕೊಡು. ಕಾಯಿ ತಗೋದಾಗ ಊದಿನ ಕಡ್ಡಿ ತಗೋ, ಕಡ್ಡಿ ತಗೋ. ಒಂದೇ ಇದು ಒಂದೇ ಇದು.
ಯಪ್ಪ, ನಾ ಹೊಡಿತನ.
ಬಾ, ಆ ಕಾಯಿ ಹೊಡ್ಕೊಂಡ್ ಹೋಗು, ಬಾ.
ಏ ಮಾಮ, ನಮ್ಮ ಅಪ್ಪ ನನಗ್ ಕೊಟ್ಟ, ನಿಂದೇನ?
ಎಲೆ ಏನ್ ಕಬರ್ ಹರಿಯವಲ್ಲ ದೇವ್ರಿಗೆ ಬಂದಾಗರ. ನಡಿ ಅಲ್ಲಿ ಮುಂದ್ ನಡಿ
ಯಪ್ಪ ನೋಡೋಣ.
ನಡಿತಿ ನಡಿ ಬಾ ಬಾ.
ನಿಮ್ಮ ಇಬ್ಬರದು ಇದನ್ನ ನೋಡೋದನ ನಡಿತಿಲ್ಲ.
ನಡಿ.
ನಡಿ ಮುಂದ.
ಕೈ ಮುಗಿ ಚಂದಿಗೆ ಬೇಡ್ಕೊಂಡ
ಯಾವ ಏನ್ ಬೇಡ್ಕೊಲಿ? ಜಲ್ದಿ ಲಗ್ನ ಅಲ್ಲ ಬೇಡ್ಕೊಲೆ.
ಹಾ ನನ್ ಕೂಡ ಅಲ್ಲೇ ಬೇಡ್ಕೊ.
ಯವ್ವ ಬೇಡ್ಕೊಳಕತ್ತಿ ಬಡ ಬಡ ಊದಿನ ಕಾಯಿ
ಬಾ ಮಮ್ಮ, ಬೇಡ್ಕೊಬ.
ನನ್ ಕೂಡ
ಹಚ್ಚು, ಊದಿನ ಕಡ್ಡಿ ಹಚ್ಚು.
ಮಗಳ ಹಸ್ತಾಳ್ ಬಿಡು, ಮಗಳ ಕೈಯಾಗ ಕೊಡು.
ಲಗ್ನ ಆಗ್ಲಿ.
ಅಯ್ಯ ತೋ ಹಚ್ಚ ಬಾರ.
ಆ ಹುಡುಗಿ ಹಸ್ತದ, ಹುಡುಗಿ ಕೈಯಾಗ ಕೊಡು. ಆಕಿಗಿಂದ್ರ ಏನ್ ಹೆಚ್ಚಿಂದ ಐತ ನಮ್ದ?
ಏಯ್ ತಗೋ ಒಯ್ಯ ಹಚ್ಚಳೆ ಹಚ್ರಿ. ಯವ್ವ ಕುಂದ್ರ ಒಂದ್ ಹಚ್ಚು.
ಕುಂದ್ರ ಮಮ್ಮ ಕೆಳಗ್.
ಹಾ, ಅವ್ನ್.
ಮುಂದಪ್ಪ.
ಅಯ್ಯ
ಏನ್ ಬಿಡುತ್ತೆ ನಾನು ಬಂದ ಕಾಳಜಿ ಮಾಡ್ಬಾರ್ದ.
ಎಷ್ಟ್ ಸಂಕ್ ನೋಡಿ ಹೋಗು.
ಏನಂದನವ?
ಏನು ಇಲ್ಲವ ನಿಮ್ಮ ಚಂದ ಕಾಣತ್ತಲ್ಲ.
ಹತ್ತಿರ ಓದಿಕಟ್ಟೆ ಹಿಂಗೆ
ಹತ್ತೈತಪ್ಪ.
ಹತ್ತೈತಮ್ಮ.
ಹಂಗೆ ಬೇಡ್ಕೋತಂಗಿ ಏನ?
ಹತ್ತಿಲಿನ ಮೇಲೆ ಅಲ್ಲಿ ದೇವ್ರಿಗೆ ಬೆಳಗ್ ಆ
ತಪ್ಪಾಯ್ತು ಮಮ್ಮ.
ಮಾಮ ಅದೇನೋ ಊದನ್ ಕಡ್ಡೆ ಹತ್ತಿಲಿ ಬೆಳಗಾಕತ್ತಿ.
ಹತ್ತಿಲಿನ
ಹತ್ತಿಲ್ಲ.
ಈಗ ಹಿಂಗ್ ಮಾಡ್ತಾರ ಇವ್ರು, ಮುಂದ್ ಏನ್ ಬಾಳೆ ಮಾಡ್ಕೊಂಡ್ ತಿಂತಾರಂತ ನೋಡ್ನ.
ಏನ್ ಮಾಡ್ಕೊಂಡ್ ಹೋಗಲಕ್ಕ ಆ ಕಡೆ ಕೊಡದ ನಮ್ ತಂಗಿ ಮಾತ್ ಕೊಟ್ಟೆ ಕೊಟ್ಬಿಡ್ ಕಡೆ.
ನಿಂದು ಬಾಳ
ಗೋಟ್ ಹಿಡಿ
ನಿಮ್ಮ ಅವ್ವ ಎಟ್ ನಾಯಿಗತ್ಲೆ ಮಾಡಾಕತ್ತೇಳಿ ಇವತ್ತ.
ನಮ್ಮ ಅಣ್ಣನ ಮಗ ಕೊಟ್ಟಿದ್ರ ಬಂಗಾರದಂಗ ಇಟ್ಕೋತಿದ್ದ, ನೌಕರಿ ಇತ್ತ.
ಯವ್ವ ಇರ್ಲಿ ಬಿಡು ಇದು.
ಏಯ್ ದೇವ್ರಿಗೆ ಬಂದಾಗ ಏನ್ ಜಗಳ ಮಾಡ್ತಿ ಸುಮ್ ಕುಂದ್ರ.
ಬೆಳಗ
ಬೆಳಗ್ಲೆ
ಅವ್ ಬೆಳಗ್ನಂತ ಈಕಿ ಈಕಿ ಬೆಳಗ್ನಂತ ಅವ.
ಏಲೇ ನನಗ್ಯಾಕ ಅಲ್ಲಿ ದೇವ್ರಿಗೆ ಬೆಳಗು.
ನೀ ದೇವ್ ದೇವ್ರದಿಲ್ಲ ನನ್ನ ಪಾಲಿಗೆ, ಅದಕ್ಕೆ ಬೆಳಗ್ಗೆ
ನಿನಗ್ ಬಡಸ್ಬೇಕ ಈತ ಹೇಳಿ.
ಆತ ಉದ್ದಿನ ಕಡೆನ ನನ್ನ ಮಗಳ್ ಬೆಳಗಸಾತಾಳ ಅಂದ್ರ ಮುಗಿತಿನ.
ಹಚ್ಚವ ಅಲ್ಲಿ ಕೊಡಲ್ಲ ನನ್ನ ಮಗಳ ಕೈ ಕೊಡು
ಒಳಗಚ್ಚ
ಮಾಮ ಕಾಯಿ ಹೊಡಿಲಿ.
ಅಲ್ಲಿ ಹಚ್ಚವ. ಏ ನೀನ್ ಅವ್ನು ನೀನು ಹಂಗೆ ಮಾಡ್ತಲ್ಲ, ಸೀದಾ ಹಚ್ಚಲ್ಲಿ,
ಹೊಡಿತೀನಿ ತಾರಿ.
ಏ ಅಪ್ಪ ನಾ ಹೊಡ್ಯಾಕೆ ನೋಡ ಜಲ್ದಿ ನೋಡಪ್ಪ ಒಂದ ಶರತ್ ಹಾಕ್ತನ.
ಸೀದಾ ಸೀದಾ ಹೊಡಿ. ಏನು
ನನ್ ಜಲ್ದಿ ಮದ್ವಿ ಆಕತ್ತಂದ್ರ ಮೂರ್ ಹೊಡ್ತಕ್ಕ ಹೊಡಿತತ್ ನೋಡಿದ.
ವಾಯ್ ವಾಯ್.
ಹಾ
ಹೊಡಿ ನಿನ್ನವನು ಮಾತು ಮಾತ ಬಾಳದು ಹೊಡಿ, ಆ ಕಡೆ ಹೊಡಿ ಅಲ್ಲಿ.
ಯಾ ಹೊಡಿತೋಮ ನೀರ್ ತಾಯಿಲಿ.
ನೋಡು ಮಾವ ಮೂರ್ ಹೊಡ್ತಕ್ ಹೊಡಿತು.
ಹ್ಮ್ ಹ್ಮ್ ಇರ್ಲಿನ.
ಯವ್ವ
ಮಾವ ತಿನ್ ಬಡ ಬಡ.
ಆ ದೇವ್ರಿಗಾರ ಮುಟ್ಲದ
ಯಪ್ಪ ಹೊಡಿ.
ಕಾಯಿ ಸೀದಾ ಇಡೋವು.
ಉಲ್ಟಾ ಇಟ್ಟಿ ತಂಗಿ, ಹಿಂಗ್ ಸೀದಾ ಇಡು. ಹಾ
ಯಪ್ಪಿನ ಗೊತ್ತಾಗೋಲ್ಲ.
ಹ್ಮ್ ನಮಸ್ಕಾರ ಮಾಡು, ಹಚ್ಚುವ.
ಮಾಮ ನಮಸ್ಕಾರ ಮಾಮ.
ನಮಸ್ಕಾರ ಮಾಡಿ ಜಲ್ದಿ ಮದುವೆ ಆಗ್ಲತ್ ಬಿಡ್ಕೊ ನಮ್ದು.
ಏ ಮಾಮ ಇನ್ನೇನ ಮದ್ವಿ ಆಲತಿ ಮೂರ್ ಹೊಡ್ತಕ್ ಹೊಡ್ದತಿ ಈಗ.
ಹ್ಮ್ ಹ್ಮ್
ತೋ ಮಾಮ ನಿಂಗ ಹಚ್ತೀನಿ.
ಹಾ
ಗಾಡಿ ಇಳಿ ಇಳಿ ಹೊಲ ಬತ್ತು ಈಗ. ಏ ಕೊಬ್ಬರಿ ತಿನ್ನಾಕತ್ತಿಯಲ್ಲ ನಿನ್ನ ಇಳಿ ಬಡ ಬಡ ಹೊಲ ಬಂದಿದ್ದು ಖಬರ್ಲ. ಏ ಹಳೆ ಇಳಿ ಒಲೆ
ಅಮ್ಮ
ಇಳಿರಿ.
ಇಳಿರಿ.
ಈಗ ಏನ್ ಮಾಡೋದು?
ಇವ್ನ ಕರ್ಸಿದಾರ ಯಾರ?
ಆ ಕೈ ಬಿಡು ಎಲೆ ಹಾಕಿರಿ.
ಆ ಯಾರು ಹಿಡ್ಕೊಂಡಾರ ಕೈಯ?
ನೀನು ಅಲ್ಲಿ ಮನೆ ಹೊಲ್ದಾಗ ಪೂಜೆ ಮಾಡಿಂದ ನಡಿ.
ನನ್ಗೂ ಸಾಕಾಗೈತಿ,
ಏ ತಗೋರ ಬಡ ಬಡ
ಏನ್ರ ಮಾಡ್ಕೊಂಡ್ ಹೋಗೋರ.
ಬಾ ಯವ್ವ ಮಗಳ, ಬಡ ಬಡ ಬಾ.
ಬರಾತೀನಿ ಅಪ್ಪ.
ಅಲ್ಲ ಇದು ನಿಮ್ದ ಅಲ್ಲ ಒಟ್ಟು
ಒಟ್ಟು ನಮ್ದ.
ಒಟ್ಟು ನಿಮ್ಮ ಅಪ್ಪ ನನಗ ಕೊಟ್ಟ ನಿಂದ್ರಿ.
ನಡಿ ನಡಿ ಆ ದಂಡಿ ನಡಿ ಪೂರ್ತಿ
ಹ್ಮ್ ಹ್ಮ್ ಕೊಡ್ಲಿಕ್ಕ ನೋಡ್ ಮತ್ತ
ಆ ಮಾಮ ಸುಲ್ಗಾಯಿ ತಿನ್ನಾಕ ಬರ್ನು ನಾವಿಲ್ಲಿ.
ಈ ಸದ್ ತಿನ್ನು ನಿಮ್ಮ ಅಪ್ಪ ಕೊಡ್ಲಿ.
ಏ ಈಗ ಆಗಿಲ್ಲ, ಇನ್ನೊಂದಿಷ್ಟ್ ದಿನ ಬಿಟ್ಟು ಅಕ್ಕವು ಮತ್ ನಮ್ಮಪ್ಪ ಬೈತಾನ ಬಾರಪ್ಪ.
ಹ್ಮ್ ಇನ್ನೊಂದಿಷ್ಟು ಹೊಯ್ಕೋತಾನ ಮೊದಲ. ನಿಮ್ಮ ಅವ್ವ ನೋಡಿ ನನ್ ಮ್ಯಾಗ ಅಳಾಕತ್ತಾಳ.
ನಡಿಯವ್ವ ಮಗಳ
ಮಾಮ ಬಾ.
ಹ್ಮ್
ಕುಂದ್ರಿ.
ಯಪ್ಪ ಊಟಕ್ಕೆ ಕುಂದ್ರಬೇಕ?
ಹ್ಮ್
ಏ ನಾವು ಪೂಜೆ ಮಾಡ್ಕೊಂಡ್ ಬರ್ಬೇಕು ಹೊಲ್ದಾಗ ಹೋಗಿ ಕಿಸಿಂದ
ತೋರ್ ತೋರ್ ಪ್ಲೇಟ್ ತೋರಿ, ಪ್ಲೇಟ್ ತೋರ್
ತಪ್ಪ
ಊಟಕ್ಕತ್ತ.
ತೋರಿ.
ಏ ಮಾವ ಪೂಜೆ ಮಾಡ್ಕೊಂಡ್
ಯೂಸ್ ಮಾಡ್ಬೇಕು.
ಇಲ್ಲಿ ಏನ್ ಮಾಡ್ಬಾ, ಏನ್ ಮಾತಾಡಕತ್ತಿ?
ನನ್ನ ಮಾಮನ್ ಜೋಡಿ ಪರ್ಸನಲ್ ಮಾತದಾವ್.
ಆಗಳೇ ಮಾಮನ ಅದ ಕರ್ಸಿನ ಹೇಳ್ತಿಲ್ಲ ತೋ
ಮತ್ ಕರ್ಸಿ ಇಲ್ಲ ಕರ್ಸ್ಬೇಡ ಅಂದ್ರು ಅದಕ್ಕ ಜೀವತಾಳಾರ್ಕ್ ಬಂದ್ ಕೂತಾಳ.
ಎಡಿ ಮಾಡಾಕ ಸುಮ್ ಕುಂದ್ರು. ಎದಕ್ಕಿದ್ದ ದಾಲಿ ಮಾಡ್ತಿ?
ಹಾ
ಇದೊಂದ್ ಹಿಡ್ಕೋ.
ಯಪ್ಪ ಏಸ್ ಹಿಡ್ಕೊಲಿ
ಮತ್ತವ ಇಲ್ಲಿ ಮ್ಯಾಗಿನ ಹೊಲಕ ತಳಗಿನ ಹೊಲಕ
ಮಾಮ, ನೀ ಹಿಡ್ಕೊಲ ಚರ್ಗಿ.
ಇದೊಂದ್ ಹಿಡ್ಕೋ, ಇದೊಂದ್ ಹಿಡ್ಕೋ ತಗೋ.
ಹ್ಮ್
ಅದಕ್ಕ ಕಾಯಿ ಹಿಡ್ಕೊ ನಿಂತಾನ, ಹಿಡ್ಕೋ ಹಿಡ್ಕೊ ನಡ್ರಿ, ಹೇಳ್ರಿ ನಡ್ರಿ ಅಲ್ಲಿ ಮ್ಯಾಗಿನ ಹೊಲಕ್ ನಡ್ರಿ.
ಬಾ ಮಾಮ. ಯಪ್ಪ ನಾವ ಪೂಜೆ ಮಾಡ್ತೀವ
ನೀವೇ ಮಾಡಕತ್ರವ ಹಿಂಗ ನಡ್ರಿ, ಹಿಂಗ ಹಿಂಗ ಅಷ್ಟ್ ನಡ್ರಿ.
ಬಾ.
ಹಿಂಗ ಹೋಗ್ತಿದ್ದಿಲ್ಲ ಮ್ಯಾಲ ಹತ್ತಿ.
ಹತ್ತ ಇಲ್ತ ಮಾಡಿ
ಏ ಬಾರ ದೋಸ್ತ.
ಬರ್ತಾಳ ನಡಿ.
ಇಲ್ಲೇ ಇಡು.
ನನಗೂ
ತಂಗಿ ಬಾ, ಅವನು ಕಲ್ಲದು ತೊಳೆದ್ ಪೂಜೆ ಮಾಡ್ರಿ.
ವಾ
ತೋ ಬಾವ ಮಗಳ ಬಾ.
ನಡಿ ಯಪ್ಪ.
ಇದ ಅಲ್ಲೇ ತಳಗಿಂದ ಹೊಲಕ್ ಬೇಕ. ಒಂದ್ ಎಡಿ ತೋರ್ಸ್ರಿಲ್ಲೇ.
ಅವು ಸುಲಗ ಇಡು, ಮೊದಲ ಪೂಜೆ ಮಾಡು.
ಯಪ್ಪ ಹೊಳ್ಳಿ ನನಗ ಕೊಡ್ಬೇಕಾ?
ಮಾಡ್ರಿ ಇಬ್ರು. ಹ್ಞೂ
ಬಾ ಯವ್ವ ಮಾಡ್ ಬಾ. ಮಾಮನ್ ಕರ್ಕೊಂಡ್ ಮಾಡ್ಲಿಲ್ಲ
ಮಾಡ್ರಿ ಇಬ್ರು.
ಹಾ
ಏಯ್ ಬಿಡ, ನೀ ಇಬ್ರು ಕೂಡಿ ಮಾಡ್ರಿ. ಅವು ಕಲ್ ಸೀದಾ ಹಚ್ಚವು. ಕುಂದ್ರ ಒಲೆ ತಳಗ ಆ ಕಡೆ ಸರಿ ಸಕುರ್ನ ಒಂದೊಂದ್ ತೊಳಿರಿ ಹಿಂಗವು.
ಹೋಯ್ತಿಲ್ ಸಾಕು.
ಹ್ಮ್
ಈಕಿ ಏನಪ್ಪ ನನಗೂ ಮಾಡಕ್ ಬಿಡಾಳ.
ಈ ಕಡೆ ಕುಂದ್ರ ಬಾರೋ ಒಲೆ, ಕುಂದ್ರಿ ಇಲ್ಲಿ.
ಇಲ್ಲ ಮಾಮ, ನಾನು ನಿಂದಿರ್ತೀನಿ ಹೇಳ ಮಾಮ.
ಅಳೆ ಉಗುಳಾಕತ್ತಿ ಮ್ಯಾಗ
ಆಮ್ ಮಳಿ ಬಂದಂಗ ಆಯ್ತು ಮಾಮ.
ಏನ್ ಒಲೆ ನೀರ
ಏ ಮಳಿ ಬಂದಂಗ ಆಯ್ತು ಮಾಮ.
ಏ ನಮಗ್ಯಾಕ ಸುಡಿವಲ್ಲು?
ಇಲ್ಲವ ಯವ್ವ ಚಂದ ಮಾಡ್ಯವ.
ಯಪ್ಪ ಚಂದಂಗ್ ಕೊಡ್ಬೇಕು.
ಅದು ಭೂಮಿ ತಾಯಿ ಅಂತ ಒಂದ್ ರೊಟ್ಟಿ ತಿನ್ನಾಕತ್ತೇವ ಮಗಳ.
ಹ್ಞೂ ಯಪ್ಪ ಚಂದಂಗ್ ಹಚ್ಚಿ
ಹ್ಮ್ ಚಂದ ಇಡೋ ಅದ್ರ.
ಯವ್ವ.
ಹ್ಮ್
ಅಲ್ಲ ಪೂಜೆ ಮಾಡೋದು ಗೊತ್ತಿಲ್ಲ ಮುದಿಕಾದಿ.
ಆ ಹುಡಿ ಮಾಡ್ದಾಗ ಸುಮ್ನ ಆದ್ನಾಳ.
ಮನ್ಯಾಗ ಕಲ್ಸು ಗಂಡಸರು ಯಾರು ಇದ್ದಂಗಿಲ್ಲ ಮಾಮ.
ಯಾಕೆ ಕರ್ಕೊಂಡೋಕೆ ಕೆಲ್ಸಕ್ಕ
ಕೇಳಿದ್ನಿ ಗಂಡಸರ ಅಂತ ಹೇಳಿನ, ನಾ ಗಂಡಸದಿನ ಕಲಿಸ್ತೀನಿ.
ಆಯ್ತು ತಂಗಿ.
ಮತ್ ನಾವು ಅಲ್ಲನು
ಆ ಕಟ್ಟಿ ಪ್ರೀ ಕೊಡ ಮಾತ್
ಅದು ನನಗ್ ಗೊತ್ತಿಲ್ಲ.
ಇಡಿ.
ಇಬ್ಬರ್ದ ಹಳೆ ಅಂದ ಮಾವಂದ.
ಯಾಕೋ ಮಾವ ನಾನ್ ಬಿಟ್ ನಮ್ಮ ಅವ್ವ ಕೈ ಹಚ್ಚಿ.
ಏನಂತಂಗಿ?
ಅಲ್ಲ ನೋಡಲ್ಲ, ನಿಮ್ಮ ಅಪ್ಪಂದ ಎರಡು ತಿಂಡಿ.
ಏಯ್ ಸುಮ್ಮರ, ದೇವ್ರ ಪೂಜೆ ಮಾಡಾಕ.
ಏಲೇ ಒಂದು ಕಾಯಿ ಹೊಡ್ಯಾಕ ಕಲ್ ತಗೋ ತಾಯಿಲ್ಲ ಅದನ್ನ. ಭೂಮಿ ತಾಯವ್ವ ನಿನ್ನಂತ ಒಂದ್ ರೊಟ್ಟಿ ತಿಂತೇವ, ಚಂದ ನೋಡ್ಕೊ ನಮ್ಮನ.
ನಾನು ಚೆನ್ನಾಗ್ ನೋಡ್.
ಕಾಯಿ ಕಾಯಿ ಹೊಡ್ಯಾಕ ಒಂದು ಕಲ್ಲು ತಗೋರೋ ಹಳೆ.
ನಮ್ಮ ಮಾವ ಜಲ್ದಿ ನಿಗದ್ ಬಿದ್ದು ಭೂಮಿ ಒಟ್ಟು ನನ್ನ ಹೆಸರ್ಲೆ ಆಗಂಗ್ ಮಾಡುವ.
ಯಪ್ಪ ಏನೋ ಅಣ್ಣತಾನ.
ಇಲ್ಲ ಚಲೋದ ಅಲ್ಲಿ ಬಿಡ್ಕೊಳತನವ.
ಹ್ಮ್ ಏ ಮಾಮ ಕಲ್ ತರೋಗ ಒಂದ್ ಕಾಯಿ ಹೊಡಿತೀನಿ.
ತರ್ತೀನಿ ತರ್ತೀನಿ.
ಇದು ಕಾಯಿ ತಗೋ, ಈ ಕಾಯಿ ಒಂದ್ ನೀರ್ ಹಾಕುವ.
ಕಾಯಿ ತಂದಿಲ್ಲ ಒಲೆ.
ಉದ್ದಿನ ಕಡ್ಡಿ ಹಚ್ಚಿದೇವ.
ಯಾವ ಊದನ್ ಕಡ್ಡಿ ಹಚ್ಚಿನಿ, ಕಾಯಿ ಹೊಡಿಬೇಕು.
ಅಲ್ಲಿ ಇಡು ಅದೇ ಕಾಯಿ.
ಕಾಯಿ ಹೊಡಿಬೇಕಾ?
ತಗೋ ಯವ್ವ ಮಗಳ, ಇಡು ಇಲ್ಲಿ,
ತಗೋ ಹೊಡಿ.
ತಲೆ ಗಿಲಿಗೆ ಆಡ್ತೀಯೇನು?
ಹಾ ಸಾವ್ಕಾಸ್ ಹೊಡಿ.
ಇಲ್ಲಿ ಇಡು ಯವ್ವ, ಸೀದಾ ಇಡು. ಈಗ
ಏ ದೋಸ್ತ, ಮುಂದ್ ಬಾ, ಪೂಜೆ ಮಾಡೋದಕ್ಕ.
ಕೊಡು, ನಿಮ್ಮ ಅವನ ಕೈ ಹೊಡಿತಿ ಇಲ್ಲಿ ನೋಡು.
ಯಪ್ಪ, ಕಲ್ಲ ಹೊಡಿತು. ಆ ಕಸುವರ ಅದಿಲ್ಲ.
ಕಾಯಿ ಯಾಡ್ ಮಾಡಕ್ಕೂರ್ನ
ಹಾ ತಡಿ ತಡಿ,
ಅಯ್ಯೋ, ತೊಟ್ಟಲ್ಗಾಯಿ ಹೊಡಿತಪ್ಪ.
ಕಾಯಿ ಹೊಡಿತ್ ನೋಡ್.
ನೀನೇ ಯವ್ವ ಮಗಳ ಮುಂದ್ ಮತ್ತ ಮನ್ಯಾಗ ತೊಟ್ಲ ಕಟ್ಟಕಿ
ಹೊಲ ಜಲ್ದಿ ನನ್ನ ಹೆಸರಲ್ಲೇ ಬರ್ತೈತಿ.
ಮತ್ತ ನೀವು ಮಾಡ್ಕೋತಿದ್ರಿ ಅಂದ್ರ
ಹೆಣ್ ಹಡ್ದು ನನಗೆ ಕೊಡ್ತಿ ಇಲ್ಲ?
ಅಲ್ಲ, ನೀವು ಇನ್ನೊಂದು
ಏಯ್ ನಾವು ಹೊಡಿತೀವಿ
ಇಲ್ಲ ಯಪ್ಪ, ನಿನಗ ಕೊಡ್ತೀನಿ ನಾ.
ಹೊಲ ಜಲ್ದಿ ನನ್ನ ಹೆಸರಲ್ಲೇ ಆಗ್ಬೇಕಿದು.
ಕೈ ಮುಗಿಯವ, ಚಂದ ಬಡ್ಕೋ.
ದೇವ್ರ, ನನ್ ಜಲ್ದಿ ಮದುವೆ.
ತೋ ಹೇಳ್ರಿ, ಹೊಲ್ದಾಗ ಚರಗ ಚಲ್ ಬರ್ರಿ ತೋರಿ ಒಂದು. ಹುಲ್ಲುಲಿಗೋ ಚಲ್ಲುಲಿಗೋ ಹುಲ್ಲುಲಿಗೋ ಚಲ್ಲುಲಿಗೋ.
ಚಲ್ಲುಲಿಗೋ ಹುಲ್ಲುಲಿಗೋ ಚಲ್ಲುಲಿಗೋ ಹುಲ್ಲುಲಿಗೋ.
ಇಲ್ಲಿ ಮುಂದ್ ಬಾರ, ಬಡ ಬಡ ಈ ಕಡೆ ಬಾ ಇಲ್ಲಿ.
ತಡಿ, ಕಾಲ್ ಕಾಲಾಗ ಹೋಗ್ಬೇಕಿಕ್ಕಿ ನನ್ನ ಮಗಳು ಹೋಗ್ಬೇಕು ಬರ್ತಾ ನೋಡಿದ್ದ.
ಹುಲ್ಲುಲಿಗೋ ಚಲ್ಲುಲಿಗೋ ಹುಲ್ಲುಲಿಗೋ.
ಚಲ್ಲುಲಿಗೋ ಹುಲ್ಲುಲಿಗೋ ಚಲ್ಲುಲಿಗೋ
ಅಣ್ಣ ಅಳೆ ಅಣ್ಣ ಅಲೆ ಅಣ್ಣ ಅಣ್ಣ. ಹುಲ್ಲುಲಿಗೋ ಚಲ್ಲುಲಿಗೋ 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 ಹುಲ್ಲುಲಿಗೋ ಚಲ್ಲುಲಿಗೋ.
ಚಲ್ಲುಲಿಗೋ ಹುಲ್ಲುಲಿಗೋ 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 ಚಲ್ಲುಲಿಗೋ ಹುಲ್ಲುಲಿಗೋ.
ಆಯ್ತು ಬರ್ರಿ. ಅನ್ನಕ್ ಬರ್ದು ನೋಡ. ಏ ಬಾರ ಬಡ ಬಡ ಅಲ್ಲಿ
ಮಾಮ ತಿನ್ನ.
ನಡಿ.
ಇಲ್ಲ, ನಾ ನೀ ತಿನ್ನ.
ಬಾ.
ಏ ಮಾಮ, ನೀನ ತಿನ್ನ.
ಇಲ್ಲ, ನಾ ತಿಂತೀನಿ ಅಲ್ಲಿ.
ಏ, ತಿನ್ನು ಮಾಮ.
ಮೊದಲು ನೀ ತಿನ್ನು. ಇಲ್ಲ, ಮೊದಲು ನೀ ತಿನ್ಬೇಕಿಲ್ಲ.
ಮಾಮ, ನೀನ ತಿನ್ ಬಾ.
ಈಗ ಹಳೆ ಮಗಳ ತಳಗಿನ ಹೊಲಕ್ಕೆ ಹೋಗಿ ಪೂಜೆ ಮಾಡ್ಕೊಂಬಾವ.
ಏ
ಆಕಿನ್ ಕರ್ಕೊಂಡ್ ಹೋಗು. ಇದನ್ ತಗೋ.
ತಾ ಹಿಡ್ಕೊ.
ಆಕ್ಯಾಕ ಮಾವ, ನಾವ್ ಇಬ್ರು ಹೋಗಿ ಬರ್ತಿದ್ವಲ್ಲ.
ಏಯ್ ಆಕಿನ್ ಕರ್ಕೊಂಡ್ ಹೋಗು ಅಲ್ಲೇ.
ತಾ ಚರ್ಗಿ.
ಇದು ಚರಿಗೆ ಅಲ್ಲಿ ಕೊಟ್ಟು ನೋಡವ, ತಗೋ ಇದನ್ ತಗೋ, ನೀ ಹಿಡ್ಕೋ.
ಮಾಮ ಹಿಡ್ಕೊ.
ಆ ತಳಗಿನ ಹೊಲ ನೋಡಿಲ್ಲ ಮಗಳ?
ಹ್ಞೂ, ನೋಡಿನಿ.
ಆ ಅದು ಹೋಗಿ ಪೂಜೆ ಮಾಡ್ಕೊಂಬರ. ನಾ ಅಲ್ಲಿ ತಳಗ ಇರ್ತೀನಿ ಅಲ್ಲೇ.
ಬಾಲೆ. ಬಾ, ಹೋಗೋಣ ಬಾ.
ಹೋಗ್ ಹೋಗ್.
ಅಲ್ಲ, ಮನ್ಯಾಗ ಎಷ್ಟ್ ಲೇಟ್ ಮಾಡಿದಿ?
ನೀ ಬರ್ತೀಯ ಕೂತ್ನವನ.
ಹೌದಾ? ಸೀರ್ ಚೆನ್ನಾಗೈತೆ?
ಚಂದಾಗೈತಿ. ನಾ ಚಂದಾಗೇನಿಲ್ಲ?
ಏನ್ ನೀ ಚಂದ ಕಾಣತ್ತಿ.
ಆ ಚೀಲ ತಾಯಿಲ್, ಚೀಲ ತಾಯಿ ನಡೀನಿ.
ಯಾಕ? ಆಕೆ ಬರ್ತಾಳೆ.
ಬೇಡ, ನಾವಿಬ್ರ ಮಾಡ್ಕೊಂಡ್ ಬರ್ತೀವಿ.
ಬರ್ಲಕ್ಕಿ.
ಕಲಾಸ ಮಾಡ್ತೀನಿ ಅಕ್ಕಿನ ಕಳಿಸ್ಲಿಕ್ಕ. ಈಗ ನಿನ್ ಕಲಾಸ ಮಾಡ್ತೀನಿ ಮೊದಲು. ಕಳ್ಸಿಕಿನ.
ಆಯ್ತಾಳವ, ನೀ ನಿಮ್ಮ ಮಾಮ ಯಾಕಾದ್ರ ಮಾತಾಡಕತ್ತಾನ ಹಾಕಿ.
ಲೇ ಬಾಲೆ.
ಹೋಗ್ ಮೊದಲು ಹೋಗು.
ಮಾಮ ಆಕಿನ್ ಸುಳ್ಳ ಕಳ್ಸಿದಿಲ್ಲಿ.
ಯಾಕ?
ನಂಗ ಒಬ್ಬಕ್ಕಿಗೆ ಪೂಜೆ ಮಾಡಕ್ ಬರಲ್ಲ.
ನಾ ಅದೇನಿಲ್ಲ, ನಾ ಹೇಳ್ಕೊಡ್ತೀನಿ ಬಾ ನೀ.
ಹೌದಾ? ಹೇಳ್ಕೊಡ್ತೆ?
ಹ್ಮ್, ನಾ ಹೇಳ್ಕೊಡ್ತೀನಿ ಬಾ.
ಮ್ಯಾಗಿನ ಹೊಲ ಜೋಳನು ಬೇಸದ.
ಏನ ಪರವಾರ. ಏ ಹೋಗ, ನಿನ್ ಮಗಳನ್ನ ಹಳ್ಯಾನ ಕರ್ಕೊಂಡ್ ಬರೋಗು.
ಹೌದಲ್ಲ, ನೀನು ಆ ತಳಗಿನ ಹೊಲಕ್ಕೆ ಹೋಗಿ ಪೂಜೆ ಮಾಡ್ಕೊಂಬಾ ತಡಿ. ನೀನ ಇಲ್ಲೇ ಅಲ್ಲಿ ಪತ್ತೆ ಯಾರು? ತಡಿ ಕರ್ಕೊಂಡ್ ಬರ್ತೀನಿ ತಡಿ.
ಎಷ್ಟೊತ್ತಾತರ ಹೋಗಿ ಹೋಗ, ಊಟ ಮಾಡೋಣ ಹೋಗ.
ಬಡ ಬಡ ಊಟ ಮಾಡ್ಬೇಕು.
ತೋತೀನಿ.
ಏ ನೀ ತಿನ್ನ, ನೀನು ತಿನ್ನು.
ಹ್ಮ್ ಚಲೋ ಮಾಡ ಮಾಮ, ನಾನ ಮಾಡ್ತೀವಲ್ಲ.
ನೀನ ಮಾಡಿಯ ಮಸ್ತ್.
ನೀ ಬರ್ತೀಯತ್ ನಾನ ಮಾಡಿ.
ಯಾಕೆ ತಂಗಿ ಅವ್ರು ಎಲ್ಲಿ ಅದಾರ? ನಮ್ಮ ಮಗಳು ಇನ್ನ ನಮ್ಮ ಹಳೆ ಅಲ್ಲೇ ಕೂತಾರ ನೋಡ್ತೀನಿ ನೀ ಹೋಗ ಅಲ್ಲಿ ಕುಂದ್ರ ನಡಿ.
ಅಲ್ಲೇ ಕೂತಾರ್ರಿ ಅವ್ರು. ಹ್ಞೂನ್ರಿ ಮಾಮ. ಇವತ್ತಿನ ಅಲ್ಲಿ ನಮ್ಮ ಅಪ್ಪ ನಮ್ಮವ್ವ ಇರ್ತಾರ.
ಎಲ್ಲಿ ಅದಾರ
ನೀ ತಿನ್ನು ಮೊದಲು, ನೀ ತಿನ್ನು ನೋಡಿ ಹಂಗಾಗಿ ಸೊರಗಿ ಬಾಳಿ.
ನೀ ತಿನ್ನ. ಇಲ್ಲ, ನೀನು ತಿನ್ನ, ನಾನು ತಿನ್ನ.
ನೀನು ತಿನ್ನು. ಹಾ
ಯವ್ವ ಮಗಳ ಎಲೆ ಹಳೆ ಏ
ಹಾ,
ಬರ್ತೀವಿ.
ಹಡ್ಸಿಗಂಡ ನಿನಗ ತಳಗಿನ ಹೊಲಕ್ ಪೂಜೆ ಮಾಡ್ಕೊಂಡ್ ಬಾ ಹೇಳಿ ಯವ್ವ ಮಗಳ.
ಹಾ ಮಮ್ಮ,
ಹಿಂಗ
ಪೂಜೆ ಮಾಡ್ಕೊಂಡ್ ಬಂದೀವಿ.
ಏನ್ ಪೂಜೆ ಮಾಡಿಸಿ ಒಟ್ಟು ಸಂಘ ಹೋಳಿಗೆ ಅವ್ನ ಬಾಯಾಗೆ ಇಟ್ಟಿಯಲ್ಲ,
ಆ ಎಲ್ಲದ ಹೇಳ ಅಪ್ಪ, ನೀ ಒಂದ್ ತುತ್ತು ತಿನ್ಸಿನಿ,
ಮ್ಯಾಗ ಒಂದರ ತುಪ್ಪ ಒಂದರ ವರ್ಷ ಕೊಡ್ ನಾನು
ಒಂದ ತುತ್ತು ತಿನ್ಸಿನಿ, ತಿನ್ಸುದ ಮಾಮಾಗ.
ಹೇಳ ನೀನ್ ನಾವು ಅಲ್ಲಿ ನಿಮ್ಮ ಒಟ್ಟರು ಕೂತ ನಿಮ್ಮ ಅವ್ವನ ಊಟ ಮಾಡ್ಬೇಕ ಪೂಜೆ ಮಾಡ್ಕೊಂಬ ಅಂತ ಹೇಳಿನಿ. ಏಯ್ ಹೇಳು ಅಲ್ಲ, ಏಯ್ ತಳಗ್ ಪೂಜೆ ಮಾಡ್ಕೊಂಬ ಅಂತ ಹೇಳಿ ಇಲ್ಲಿ ಬಂದ ಕಸಿನ ಸಂಘದ ಹೋಳಿಗೆ ತಿನ್ನತನ ಮಗ.
ಬಾ ಮಾಮ. ಇಲ್ಲ ಅಪ್ಪ, ಬರ್ತೀವಿ.
ಉರ್ಕೋತಾನವ ನಿಮ್ಮ ಅಪ್ಪ, ಉರ್ಕೋತಾನೆ ಎಟ್ ನೋಡ್ ನನ್ ಮ್ಯಾಗ.
ಬಾ ಮಾಮ ನೀ. ಇಲ್ಲ ಬಾ
ಬಾ ಬಾ ನೀ.
ತಿನ್ನಿಸ್ತಾನೆ ಸಂಘದ ಹೋಳಿಗೆ ತುಪ್ಪ ಹಚ್ಚಿ ನಡಿ ತಿನ್ನಿಸ್ತಾನೆ ಅಲ್ಲಿ.
ಹ್ಮ್ ಬಾ ಬಾ, ನಿನ್ ಕೈ ಅವನ್ ತಿತ್ತಾನ.
ಕೈ ಬಿಡೋದನ್ನ.
ಯಾಕ ನಿನಗೆ ಹೊಟ್ಟೆ ಉರಿತೈತ್ಲ ಬಾ.
ಏ ನೀನ್ ಅವನ ಕೈ ಬಿಡ್ತೀಯಲ್ಲ ಅವನ ಕೊಡು ಹೊಸರಿಗೆ ಸ ಹೋಳಿಗೆ ಪಾಳಿಗೆ ಕೊಡು ಸಂಘದ ಹೋಳಿಗೆ ಅದು
ಹಾ ಕೊಡಾತನ್ ತಡಿ, ತಗೋ ನೀ ಮೊದಲು.
ನನಗ್ ಬಿಡು, ಅವ್ರಿಗೆ ಕೊಡು ಮೊದಲ.
ಮೊದಲು ಅವನ್ ಕೊಡ್ರಿ.
ಮತ್ತೇನ್ ಕೇ ಬೇಕ ಕೇಳಿ ಹಾಕಿಸ್ಕೊರೆ.
ಏ ಹಳೆ ಹೋಳಿಗೆ ಹಂಗೆ ಯಾವ
ಮಾಮ ತಿನ್ನು.
ಚಲೋ ಇದಾವ ಮಮ್ಮ.
ತಿನ್ನು ಹಳೆ,
ಏ ವಲ್ ಮಮ್ಮ.
ನನ್ನ ಮಗಳು ಬೇಕಾ ಬೇಡ?
ಏ ಬೇಕು ಮಮ್ಮ, ಮಗಳ ಆಸೆ ಚಂದ್ರ ತಿನ್ನ.
ಮತ್ ತಿನ್ನ ಹಂಗಾರ ತಿನ್ನು.
ಏ ಯಪ್ಪ, ಎಲ್ಲ
ಆ ನೋಡಿ ಹೇಳಿ ನಿಮ್ಮ ಅಪ್ಪಗ ನಾ ಮತ್ತ ಹೊಕ್ಕಿ ನೋಡು, ನಾ ಹೊಕ್ಕಿ ನೋಡು.
ಏ ಹೋಳಿಗೆ ತಿನ್ನಿಸ್ತೇ ಬೇಡ ಮತ್ತ ಇದ ತಿನ್ನು ಮಗಳ ಹೋಳಿಗೆ ಇಲ್ಲಿ
ಏ ತಿನ್ನು ಮಾಮ.
ಹಾ ತಿನ್ನ ತಿನ್ನ ಹೋಗು ತಿನ್ನು.
ತಿನ್ನ ಹೇಳಿ ಆ ಮಾಡು ಇಟ್ರ ತಿನ್ನು ಒಲೆಗ.
ಏ
ಒಲ್ಲಂತ ಬಿಡ, ಅವಂಗ್ಯಾಕ್ ನೋಡಾಕತ್ತಿ?
ಏ
ಏ ಇಲ್ಲ ಹಳೆ ನಮ್ ತಂಗಿನ ಹೇಳ್ಬೇಕಿಲ್ಲ ಮತ್ತ ಅವ ಅಲ್ಲಿ ಹೋಗಿ ಕಿಸಿಂದ
ಏ ನಾ ಮನೆಗೆ ಹೊಕ್ಕಿ ನೋಡು. ಹಿಂಗ್ ಮಾಡಿದ್ರ ಊರ್ಗ್ ಹೊಕ್ಕಿ ನೋಡ್ ನಾವ್ ಅಲ್ಲೇ.
ಏ ಕುಂದ್ರ. ಏ ಯಪ್ಪ ಬೇಡ.
ಸುಮ್ಮ ತಿನ್ನು
ಊರ್ಗ್ ಹೊಕ್ಕಿ ನೋಡ್ ನಾವ್ ಅಲ್ಲೇ.
ಏ ಮಾಮ.
ತಿನ್ನು ಒಲೆ ಹೋಳಿಗೆಡಿ ಜಾತಿ ಒಯ್ದು
ಹಂಗ್ಯಾಕ ಹಂಗ್ಯಾಕ ಕಳ್ತಾನ ನಾಯಿಗತ್ಲೆ?
ಏ ಸುಮ್ಮನೆ.
ಹೇಳ್ರ ಆಯ್ತು ತಿನ್ನ ಕಟ್ಟಿದಿಲ್ಲ ಬುತ್ತಿ ಒಟ್ಟು.
ಹಾ ಕಟ್ಟತಾಳ
ಯಪ್ಪ
ಆಯ್ತು ನಡಿ ಹೋಗು ನಡಿ ಹೇಳ. ಎಲೆ ಆ ಹಾಳಿ ಒಂಥರ ಮರ್ಸ್ಕೋ ತಿಂದಿದಾರ ಮುಟ್ಟಸ್ ನಮ್ಮ ಮನ್ಯಾಂದು.
ನೋಡ, ಅವಂಗ್ ಹೇಳಿದ್ರ ಈಕಿ ತೆಗ್ಯಾಕ ಹೊಕ್ಕಾಳ ನೋಡಿಕಿ.
ಆಕಿನ್ ಸಾಕಾಗಿ ಹೋಗ್ಯದ ಹೇಳ ನಡಿ ನಡಿ ಮುಂದ್ ನಡಿ.
ಆಯ್ತಾ ಬಿಟ್ಟು ನೋಡ್. ಯಪ್ಪ ಇದು ತಗೋಲೆ.
ಮತ್ ನಾನೇ ಅಲ್ಲೇ ಅವತ್ತು ಹೋಗ್ಬೇಕದನ
ಯಪ್ಪ ಏನ ಹೋಗುನ್ ಬಾರಲೇ ಬಾ.
ಬಿಡು. ಇನ್ನೇ ತಿಂದಿ ಇನ್ನೇ ತಿಂದಿ ನಡಿ ಗಾಡಿ ಹತ್ ನಡಿ ನಾ ತೊಗೊಂಬರ್ತ ನಡಿ.
ಮಾಮ, ನಾ ನನ್ನ ಫ್ರೆಂಡ್ಸ್ ಜೊತೆ ಹೋಗ್ತೇನೆ, ಬರ್ತೀಯ?
ಆಕಿನ್ ಕಳಿಸ್, ನಾ ಇಬ್ರು ಹಿಂದ ಹೋಗೋಣ.
ನಡ್ರಿ ನಡ್ರಿ ಏ ನಡಿ ನಡಿ ಒಲೆ ಬೇಡ ಬಿಡ.
ನಿನ್ ಹಳೆ ಚೀಲ ಹಾಸ್ ಅಂತ ಹೇಳದನ.
ಅಲೆ ಹಾಸಪ್ಪ ಹತ್ ಮ್ಯಾಗ ಹತ್ತು.
ನಾ ನಿನ್ ಜೊತೆನ ಕುಂದ್ರತನ.
ಹಿಡ್ಕೊಮ.
ನಿನ್ನ ಹಣ ಹೇಳಿದ ಬುಟ್ಟಿಯರ ಇಳಿಸ್ಕೊಂಡ್ ಇಟ್ಕೊ ಅಂತಂದ.
ಹಾ ತಗೋಳ, ಸೀದಾ ಇರ್ಲಿ ಬಿಡು ಆಟೆ.
ಯಪ್ಪ ಯಪ್ಪ ಹತ್ತರ್ಸ
ತಗೋಯವ್ವ ಬಾ.
ಇಲ್ಲ ಕುಂದ್ರಸ.
ಏ ನಾ ಈ ಕಡೆ ದಂಡಿ ಕುಂದಿರ್ತೀನಿ, ಒಳಗ್ ಕುಂದ್ರ ಹೋಗು.
ಇಲ್ಲ ಯಪ್ಪ, ಮಾಮ ಬ್ಯಾಡ್, ನೀ ಹೋಗ್, ನೀ ಇಲ್ಲಿ ಕುಂದ್ರ.
ಒಳಗ್ ಸರಿ ಬಿದ್ಗಿತ್ತಿ. ಇಲ್ಲ ಸರಿ
ಯಪ್ಪ, ನಾ ಇಲ್ಲಿ ಕುಂದ್ರಲೆ?
ಇಲ್ಲಿ ಕುಂದಿರ್ತಿ ಅಯ್ಯವ್ವ?
ಹೋಲ.
ಕುಂದ್ರ. ಹಾ ಹಡಿ ಹೋಲಿ ಕುಂದ್ರ ತಳಗ ಹಳೆ ಗಟ್ಟಿ ಕುಂದ್ರಪ್ಪ ಓಯ್.
ಎಲ್ರು ಕುಂತ್ ನಡ್ರಿ.
ಏನಪ್ಪ?
ಯಪ್ಪ, ಮಾವ ಹೇಳಪ್ಪ ಜರ.
ಅಲ್ಲಪ್ಪ, ಮಾಮ ನನ್ ಬಿಟ್ಟು ಕೂತಲ್ಲ.
ಇವ ನಾಳೆ ಈ ಹೊಲ ನಿನಗೆ ಇದು.
ಮತ್ತ ಮಾಮಾಗ
ನನಗ್ ಬರುದಿಲ್ಲ.
ನಿನಗ ಅದಾವ ಬ್ಯಾರೆ, ನಮ್ಮ ಮನ್ಯಾಗ ಇದ್ದು ಅದಾವ, ನಮ್ಮ ಮುತ್ಯನ ಗೂಟ ಅದಾವ.
ಏ ಯಪ್ಪ, ಸುಮ್ಮೀರ.
ಊಟ ನೀನ ಅಲ್ಲೇ ಮಡಿಕಿಟ್ಕೊಂಬಮ್ಮ, ನನಗ್ ಹೊಲ ಅಲ್ಲೇ ಕೊಡು.